ಓಂ ಗಂ ಗಣಪತಯೇ ನಮಃ. ಪ್ರತಿ ತಿಂಗಳ ಸಂಕಷ್ಟ ಚತುರ್ಥಿಯು ganapathi ಆರಾಧನೆಗೆ ಶ್ರೇಷ್ಠ. ಈ ಬಾರಿ ಅದು ಮಂಗಳವಾರ ಬಂದಿರುವುದರಿಂದ ಅಂಗಾರಕಿ ಚತುರ್ಥಿಯಾಗಿ ಇನ್ನಷ್ಟು ಶಕ್ತಿಯುತ ಮತ್ತು ಪವಿತ್ರವಾಗಿದೆ. ಈ ಶುಭ ದಿನದಂದು ಗಣಪತಿಯ ಪೂಜೆ ಹೋಮ ಮಾಡುವುದರಿಂದ ಸಂಕಷ್ಟಗಳು ದೂರವಾಗುತ್ತವೆ, ಆರೋಗ್ಯ, ಶಾಂತಿ ಮತ್ತು ಸಮೃದ್ಧಿ ಪ್ರಾಪ್ತಿಯಾಗುತ್ತವೆ. ಈ ಶುಭ ಸಂದರ್ಭದಲ್ಲಿ ಶ್ರೀ ಮಹಾಗಣಪತಿ ದೇವಸ್ಥಾನ ವಂಡ್ಸೆಯಲ್ಲಿ ಭಕ್ತರಿಗಾಗಿ ಸಾರ್ವಜನಿಕ ಗಣಹೋಮ ಜರುಗುತ್ತದೆ. ಈ ಪುಣ್ಯ ಸಂದರ್ಭದಲ್ಲಿ ಭಾಗವಹಿಸಿ ಶ್ರೀ ಮಹಾಗಣಪತಿಯ ಅನುಗ್ರಹ ಪಡೆಯಿರಿ. ಗಣಹೋಮ ಸೇವಾ ಕಾಣಿಕೆ ನೂರೈವತ್ತು ರೂಪಾಯಿ. ಊರ ಪರ ಊರಿನ ಭಕ್ತರು ಸೇವೆಯನ್ನು ಮಾಡಲಿಚ್ಛಿಸಿದ್ದಲ್ಲಿ ಈ ನಂಬರ್ ಮೂಲಕ ತಮ್ಮ ಸೇವೆಯನ್ನು ಬುಕ್ ಮಾಡಿಕೊಳ್ಳಬಹುದು: ಎಂಟು ಒಂದು ಶೂನ್ಯ ಐದು ಮೂರು ಒಂದು ಎರಡು ಆರು ಶೂನ್ಯ ಏಳು. ಭಕ್ತರ ಅನುಕೂಲಕ್ಕಾಗಿ ಪೂಜೆಯ ಲೈವ್ ಪ್ರಸಾರವನ್ನು ನಮ್ಮ ಫೇಸ್ಬುಕ್, ಯೂಟ್ಯೂಬ್ನಲ್ಲಿ ವೀಕ್ಷಿಸಬಹುದು. ಈ ದಿವ್ಯ ಕ್ಷಣವನ್ನು ತಪ್ಪಿಸಿಕೊಳ್ಳಬೇಡಿ. ಹದಿನೆಂಟು ಮೂರು ಎರಡು ಸಾವಿರ ಇಪ್ಪತ್ತೈದು, ಶ್ರೀ ಮಹಾಗಣಪತಿ ದೇವಸ್ಥಾನ, ವಂಡ್ಸೆ, ಕೊಲ್ಲೂರು ರೋಡ್, ಐದು ಏಳು ಆರು ಎರಡು ಡಬಲ್ ಮೂರು. ಶ್ರೀ ಮಹಾಗಣಪತಿಯ ಅನುಗ್ರಹ ಸದಾ ನಿಮ್ಮ ಮೇಲೆ ಇರಲಿ.